ನಮ್ಮ ಮೇಲೆ ಅಣು ದಾಳಿ ನಡೆದ್ರೆ ಪಾಕ್ ಸುಮ್ಮನಿರುವುದಿಲ್ಲ, ನಮ್ಮ ಪರವಾಗಿ ಪಾಕಿಸ್ತಾನದಿಂದ ಪ್ರತಿದಾಳಿ ಆಗುತ್ತೆ. ಟೆಲ್ ಅವೀವ್ ಮೇಲೆ ಪಾಕಿಸ್ತಾನ ಅಣು ದಾಳಿ ಮಾಡುತ್ತೆ. ಇಸ್ರೇಲ್ಗೆ ಖಡಕ್ ವಾರ್ನಿಂಗ್ ಕೊಟ್ಟಿರುವಂತಹ ಇರಾನ್ ಜನರಲ್, ಅಣು ದಾಳಿ ಸಂಬಂಧ ಇರಾನ್ಗೆ ಭರವಸೆ ಕೊಟ್ಟಿರುವಂತಹ ಪಾಕ್, ಇದು ಮೂರನೇ ಜಾಗತಿಕ ಮಹಾಯುದ್ಧದ ಮುನ್ಸೂಚನೆನ. ಇರಾನ್ ಮತ್ತು israel ಯುದ್ಧದ ಕಾರಣ ಇಡೀ ಜಗತ್ತಿಗೆ ಆತಂಕ. ಪಾಕಿಸ್ತಾನ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ರಾಜಾರೋಷವಾಗಿ ಮಾತನಾಡ್ತಾ ಇರುವಂತಹ israel ಸ್ವಲ್ಪ ಯೋಚನೆ ಮಾಡಿ ನಮ್ಮ ಮೇಲೆ ದಾಳಿಗೀಳಿ ಎಲ್ಲ ಮಾಡಿ ನಮ್ಮ ಜೊತೆಗೆ ಪಾಕಿಸ್ತಾನ ಇದೆ ಅಂತ. ಪಾಕಿಸ್ತಾನ ಭಾರತದ ಹತ್ರ ಯುದ್ಧ ಮಾಡ್ಬೇಕಾದ್ರೆ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ ಅದ್ರ ಹತ್ರ. ಎಸ್, israel ವಿರುದ್ಧ ಜಾಗತಿಕ ಮಟ್ಟದಲ್ಲಿ ರಚನೆ ಆಗುತ್ತಾ ಇಸ್ಲಾಮಿಕ್ ಆರ್ಮಿ? ಯುದ್ಧದಲ್ಲಿ ಇರಾನ್ ಪರವಾಗಿ ನಿಲ್ತಾವ ಇಸ್ಲಾಮಿಕ್ ದೇಶಗಳು? ಟರ್ಕಿ, ಸೌದಿ, ಪಾಕ್ ಸೇರಿ ಇತರೆ ಇಸ್ಲಾಮಿಕ್ ದೇಶಗಳು ಸೇರಿ ಇಸ್ಲಾಮಿಕ್ ಆರ್ಮಿ ರಚಿಸಬೇಕು ಇಸ್ಲಾಮಿಕ್ ದೇಶಗಳಿಗೆ ಕರೆ ಕೊಟ್ಟ ಇರಾನ್ ಜನರು. ಆದರೆ ಇರಾನ್ ಸೇನಾ ಸಮವಸ್ತ್ರ ಧರಿಸಲು ಆ ಒಂದು ದೇಶಗಳು ರೆಡಿ. ಆ ದೇಶಗಳ ಪೈಕಿ ಯಾವುದೊಂದು ದೇಶ ನಮ್ಮ ಪ್ರತಿಪಾದನೆಯನ್ನ ಒಪ್ಪಿದ್ರೆ, ಯಾವುದೇ ಒಂದು ದೇಶ ಪ್ರತಿಪಾದನೆಯ ಅದನ್ನ ಒಪ್ಪಿದ್ರೆ ರಾತ್ರೋರಾತ್ರಿ ಬದಲಾಗಲಿದೆ ಪ್ರಾಂತೀಯ ಶಕ್ತಿಗಳ ಬಲಾಬಲ. ಸದ್ಯ ಅಣ್ವಸ್ತ್ರ ದೇಶಗಳ ಸಾಲಿನಲ್ಲಿ israel ಜೊತೆಗೆ ಪಾಕಿಸ್ತಾನವೂ ಇದೆ. ಅಮೆರಿಕ, ರಷ್ಯಾ, ಫ್ರಾನ್ಸ್, ಭಾರತ, ಉತ್ತರ ಕೊರಿಯಾ ಈ ಪಟ್ಟಿಗಳು ಕೂಡ ಇದೆ. ಒಂದು ಗರ್ವ ಅಮೆರಿಕ ಮತ್ತು ಒಂದಿಷ್ಟು ರಾಷ್ಟ್ರಗಳು ನಮ್ಮತ್ತ ಬರುತ್ತೆ ಅನ್ನುವಂಥದ್ದು ಒಂದು ಮಾತಿದೆ ಅಲ್ಲ, ಆ ಮಾತು ಏನಾಗಿದೆ ಕತೆ? ನಮ್ಮ ಮೇಲೆ ಅಣುದಾಳಿ ಏನಾದ್ರೂ ನಡೆಸಿದ್ರೆ ಪಾಕಿಸ್ತಾನ ಸುಮ್ಮನಿರುವುದಿಲ್ಲ, ನಮ್ಮ ಪರವಾಗಿ ಪಾಕಿಸ್ತಾನ ಪ್ರತಿದಾಳಿಯನ್ನ ಮಾಡ್ಲಿಕ್ಕೆ ಯಾವಾಗ್ಲೂ ಕೂಡ ಸಿದ್ಧವಿರುತ್ತೆ. ಟೆಲ್ ಅವೀವ್ ಮೇಲೆ ಪಾಕಿಸ್ತಾನ ಅಣುದಾಳಿಯನ್ನ ಮಾಡುತ್ತೆ ಅಂತ ಹೇಳಿ ಇಸ್ರೇಲ್ಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ ಇರಾನ್ ಜನರಲ್. ಅಣುದಾಳಿ ಸಂಬಂಧ ಇರಾನ್ಗೆ ಭರವಸೆ ಕೊಟ್ಟಿರುವಂತಹ ಪಾಕಿಸ್ತಾನ, ಇದು ಮೂರನೇ ಜಾಗತಿಕ ಮಹಾಯುದ್ಧದ ಮುನ್ಸೂಚನೆ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಇರಾನ್ ಹಾಗೂ israel ಯುದ್ಧದ ಕಾರಣ ಇಡೀ ಜಗತ್ತು ಆತಂಕದಲ್ಲಿ ಮುಳುಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಾಗಿ ಪಾಕಿಸ್ತಾನ ನಮ್ ಜೊತೆಗೆ ಬರುತ್ತೆ ಅಂತ ಇಷ್ಟು ಕಡಾಖಂಡಿತವಾಗಿ ಇರಾನ್ ಹೇಳ್ತಾ ಇದೆ ಅಂತಂದ್ರೆ, israel ಯುದ್ಧದ ಜಾಗತಿಕ ಮಟ್ಟದಲ್ಲಿ ರಚನೆ ಆಗ್ತಾ ಇಸ್ಲಾಂ ಆರ್ಮಿ ಎನ್ನುವಂತಹ ಪ್ರಶ್ನೆ ಈಗ ಶುರುವಾಗಿದೆ. ಯುದ್ಧದಲ್ಲಿ ಇರಾನ್ ಪರವಾಗಿ ಇಸ್ಲಾಮಿಕ್ ದೇಶಗಳೇನಾದ್ರೂ ನಿಲ್ತಾವ? ಟರ್ಕಿ ಆಗಿರಬಹುದು, ಸೌದಿ ಆಗಿರಬಹುದು, ಪಾಕಿಸ್ತಾನ ಆಗಿರಬಹುದು, ಎಲ್ಲವೂ ಸೇರ್ಕೊಂಡು ಇಸ್ಲಾಮಿಕ್ ದೇಶಗಳೆಲ್ಲವನ್ನೂ ಸೇರಿಸಿ ಇಸ್ಲಾಮಿಕ್ ಆರ್ಮಿಯನ್ನ ರಚನೆ ಮಾಡಬೇಕು, ಇಸ್ಲಾಮಿಕ್ ದೇಶಗಳಿಗೆ ಕರೆಯನ್ನ ಕೊಟ್ಟಿರುವಂತಹ ಇರಾನ್ನ ಜನರಲ್. ಅಂದ್ರೆ ಇಸ್ಲಾಮಿಕ್ ಆರ್ಮಿಯನ್ನ ಏನಾದ್ರೂ ನಾವು ರೆಡಿ ಮಾಡಿದ್ರೆ ಎಲ್ಲಾ ದೇಶಗಳಿಗೂ ಹೆಲ್ಪ್ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಮಾತಾಡ್ತಾ ಇರುವಂತಹ ಮಾತು. ಆದ್ರೆ ಇರಾನ್ ಸೇನಾ ಸಮವಸ್ತ್ರವನ್ನ ಧರಿಸ್ಲಿಕ್ಕೆ ಟರ್ಕಿ, ಸೌದಿ, ಪಾಕಿಸ್ತಾನ ಎಲ್ಲ ರೆಡಿ ಇದೆಯಾ? ರೆಡಿ ಇಲ್ಲ. ಈ ದೇಶಗಳ ಪೈಕಿ ಯಾವ್ದಾದ್ರೂ ಒಂದು ದೇಶ ಪ್ರತಿಪಾದನೆಯನ್ನ ಒಪ್ಪಿದ್ರೆ, ಅಂದ್ರೆ ಇರಾನ್ ಸಮವಸ್ತ್ರವನ್ನ ಧರಿಸಿ ನಾನು ಯುದ್ಧಕ್ಕೆ ರೆಡಿ israel ಮೇಲೆ ಅಂತ ಯಾರಾದ್ರೂ ಒಬ್ರು ಒಪ್ಕೊಂಡ್ರು ಕೂಡ ರಾತ್ರೋ ರಾತ್ರಿ ರಾತ್ರೋ ರಾತ್ರಿ ಪ್ರಾಂತೀಯ ಶಕ್ತಿಗಳ ಬಲಾಬಲ ನಡೆಯುತ್ತೆ. ಸದ್ಯ ಅಣ್ವಸ್ತ್ರ ದೇಶಗಳ ಸಾಲಿನಲ್ಲಿ israel ಜೊತೆಗೆ ಪಾಕಿಸ್ತಾನವೂ ಕೂಡ ಇದೆ. ಅಮೆರಿಕ, ರಷ್ಯಾ, ಫ್ರಾನ್ಸ್, ಭಾರತ, ಉತ್ತರ ಕೊರಿಯಾ ಈ ಒಂದು ಪಟ್ಟಿಯಲ್ಲಿ ಸೇರ್ಕೊಂಡಿದೆ. israel ಹಾಗೂ ಇರಾನ್ ಈ ಒಂದು ಯುದ್ಧ ಇದೆಯಲ್ಲ, ಇದು ಜಾಗತಿಕ ಮಟ್ಟದಲ್ಲಿ ಭಾರೀ ಸುದ್ದಿ ಮಾಡ್ತಾ ಇರುವಂತಹ ಒಂದು ಯುದ್ಧ. ಮೂರನೇ ಮಹಾಯುದ್ಧದ ಕಡೆಗೆ ಏನಾದ್ರೂ ಗಮನ ಹೋಗ್ತಾ ಇದೆಯಾ? ಇಸ್ಲಾಮಿಕ್ ದೇಶಗಳೆಲ್ಲವೂ ಒಟ್ಟುಗೂಡಿ ಬಾಕಿ ದೇಶಗಳ ಮೇಲೆ ಏನಾದ್ರೂ ಯುದ್ಧವನ್ನ ಮಾಡ್ಲಿಕ್ಕೆ ಮುಂದೆ ತಯಾರಿ ಮಾಡಿಕೊಳ್ತಾರಾ? ಎಲ್ಲ ಪ್ರಶ್ನೆಗಳು ಬರುತ್ತೆ ಸ್ನೇಹಿತರೆ. ಎಸ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.